ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೆನ್ ಗಾಡಿ
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೆನ್ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ಥೂ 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 ಥೂ, ಹ್ಞೂ ನೌನ ಈ ಶೂಲಿ ನನ್ನ ಕಾಲಾಗ ಸಾಕು ಸಾಕಾಗಿ ಹೋಯ್ತು ನೋಡ್ರಿ. ಸಾಲಿನೂ ಕಲೀಲಿಲ್ಲ, ಸಾಗಲೇನು ನಪಾಸಾದೆವು. ಈ ಕೇಲಿ ಹಿಂಗೆ ಮಾಡಿ ಮತ್ತೆ ನಾವು ಮುಂಜಾನೆದ ಕೈ ಕೊಟ್ಟೆ ಹೋಗಂಗೆ ಕಾಣಿಸ್ತಾರ್ರಿ. ಇವತ್ತು ಅವನವನ ಆಕಿ ಬರಲಿ, ತಾನಾಗಿನೇ ಬಂದು ನನ್ನ ಟೆಕ್ಕಿ ಬೀಳಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಮಲ್ಲೇಶನೇ ಅಲ್ಲ. ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗೆ ಬಾ ಗೆಳತಿ ಹೊರಗೆ ಬಾ, ಆರು ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಗೆಳತಿ ಹೊರಗೆ ಬಾ ಗೆಳತಿ ಹೊರಗೆ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ವೈಕೊಂಡರೂನು ನಿನ್ನ ಜೋಡ ಬರತೀನೋ, ಸಾಯತನ ನಿನ್ನ ಕೂಡ ಇರುತ್ತೀನೋ, ಕಷ್ಟ ಸುಖದಾಗ ಬೆರುತ್ತೀನೋ, ನಿನ್ನ ಕೈಯ ಹಿಡಿತೀನೋ, ಎಲ್ಲ ಗಂಡಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಎಲ್ಲ ಗಂಡಂತ ಕರಿತೀನೋ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನ ಉಂಡಿ.
ಓಯ್,
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನ ಉಂಡಿ.
ಬೆಳಕಾದ್ರೂ ಮುರಂಗಿಲ್ಲ ದೋಸ್ತ ನನ್ನ ತಿಂಡಿ. ತಿಂಡಿ ಕೇಳಾಕ ಹೋಗಿ ಮತ್ತ ದಮ್ ಹತ್ತ ನಾಯಿ ತೇಕದಂಗ ತೇಕಂಗಿದ್ದಿ, ಇರ್ಲಿ ಬಿಡು. ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಕಿತ್ತೂರನ ಹುಡುಗೋನ ಮುದ್ದಿನ ಮಾವನ ಮಗನ, ಕಿತ್ತೂರನ ಹುಡುಗೋನ ಮುದ್ದಿನ ಮಾವನ ಮಗನ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡ್ತಿದ್ದೆ, ನಿನ್ನಂಗ ನಾ ಖಬ್ರಗೆಟ್ಟಿಲ್ಲ.
ಹೌದಾ?
ನಿಮ್ಮ ಮನಿ ಮಂದಿ ಹೆಂಗ ಚಿಲ್ಲರ್ತನ ಮಾಡಾಕ ನಾ ಮೂರ ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ನಿನಗೊಂದು ಬಿಡ್ತಿದ್ದೆ, ನಿನ್ನಂಗ ನಾ ಖಬ್ರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿಯಾಗ ಚಿಲ್ಲರ್ತನ ಮಾಡಾಕ ನಾ ಮೂರು ದಿವಸ ನಿನಗಿಷ್ಟ.
ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತೇನ. ಲವ್ವರ್ ಸದಾನಂದ ಅದ ಗುಂಗಿನ್ಯಾಗ ಚಂದಾಗಿ ಜೀವನ ಮಾಡತೇನ. ಲವ್ವರ್ ಸದಾನಂದ ಅದ ಗುಂಗಿನ್ಯಾಗ ಚಂದಾಗಿ ಜೀವನ ಮಾಡತೇನ.
ಹುಡುಗಿ ನಿಂದ ಇರೋದೇ ಮೂರು ಬಟ್ಟ,
ಏಯ್ ಏನದು
ಅದಕ್ಕಾಗಿ ತ್ರಾಸ ಎಟ್ಟ.
ದೋಸ್ತ?
ಹುಡುಗಿ ನಿಂದು ಇರೋದೇ ಮೂರು ಬಟ್ಟ.
ಏಯ್ ಅದ್ರ ಸಂಬಂಧ ಹೊಲ ಮನಿ ಮಾರ್ಕೊಂಡವ್ರು ಬಾಳ ಮಂದಿ.
ಹಾ, ಏನ ರಗಡತ್ತ ಹೊಲ ಮನೆ.
ಹಾ,
ಹುಡುಗಿ ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತಿ ಒತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟನ ಬಟ್ಟ. ಒತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟನ ಬಟ್ಟ.
ಅದ ಹಂಗ ಮುಂದ ಕೌನ್ಸ್ನಾಗ ಇಡಬಾರ್ದು, ಹೇಳ್ಬೇಕು ಮೊಬೈಲ್ ಸಟ್ ಅಂತ ಹೇಳಿ. ಗೊತ್ತವ್ರ ಹಂಗ ಮತ್ತ ಎದ್ದು ಬರಂಗದಾರ ಅಂತೀನಿ.
ಏ ಶಿವಲೀಲ ನೋಡಲ್ಲ, ಹಾವ್ ಹಾವ್ ನಿನ್ನ ಕಾಲಾಗ ಹಾವ.
ಯವ್ವ ಯಪ್ಪ, ಹಾವ ಎಲ್ಲಿ ಎಲ್ಲಿ ಹೋತಿಲ್ಲ ನೋಡು.
ಇನ್ನ ಹೋಗಿಲ್ಲ, ಹೋಗ್ಬೇಕಂತ ಈಗ ಅದರ ತೂತಿನ ಕಡೆ ಮಾರಿ ಮಾಡಿ ನಿತ್ತದ. ಇನ್ನೊಂದ್ ಜರ ಒತ್ತಿಡಿ ಬಿಡಬೇಡ, ಸರಿ ಮುಂದಕತ್ತ.
ಹೋತಿಲ್ಲ ನೋಡು. ಅಯ್ಯ, ಅವನ್ ಹಾವಿನ್ಕಿಂತ ನಿಮ್ದ ಹಾವು ಎದ್ದೈತಲ್ಲ, ಸುಮ್ ಕುಂದ್ರ ಮರ. ಅಯ್ಯ, ಹಾವು ನೋಡಿದ್ರ ನಂಗೆ ಭಾಳ ಹೆದರಿಕೆ ಆಗೈತಿ. ಹೋಯ್ತಿಲ್ಲ ನೋಡು ಮಲ್ಲೇಶಿ.
ಇನ್ನ ಹೋಗಿಲ್ಲ, ಹೋಗ್ಬೇಕಂತ ಏನ ಈಗ ಪ್ಲ್ಯಾನ್ ಮಾಡಕತ್ತದ.
ಅಯ್ಯ ಹೋಗಿಲ್ಲ.
ಇನ್ನೊಂದ್ ಜರ ಒತ್ತಿಡಿ ಬಿಡಬೇಡ.
ಇಲ್ಲ,
ಆಹಾ ಶಿವಲೀಲ ಈಗ ಹೋಯ್ತು ನೋಡ, ಶಿವಲೀಲ ಈಗ ಸಮಾಧಾನ ಆಯ್ತು ನೋಡ ನನಗ.
ಬಾಳ ದಪ್ಪ ಐತೆನ,
ಏ ಇಲ್ಲ, ಅದೇನ ಅದರ ಸೈಜಿನ ತಕ್ಕ ಅದು ಎತ್ತು, ನೀ ಏನ್ ಹೆದರಕ್ ಹೋಗ್ಬಾರ್ತೋ.
ಬಾಳ ಹೆದರಿಕೆ ಆಗತ್ ನನಗೆ ಹಾವು ನೋಡಿದ್ರೆ. ಇಲ್ಲಿ ಮಠ ಕರ್ರಿ ಹಾವು ನೋಡಿಲ್ಲ. ಅವ್ವ ಮಲ್ಲೇಶಿ,
ಹಾ
ಹಾವಿನ ಸಂಬಂಧ ಜೀವನ ಕುತ್ತಿಗೆ ಬಂದಿತ್ತು. ಹೋಗ್ಲಿ ಬಿಡ. ಯಾವಾಗ ಹಾವು ಬಂತು ಅಂತ ನೀ ಕೂಗದಿ, ನಾನ್ ನಿನಗ ತೆಕ್ಕಿಗೆ ಬಡ್ಕೊಂಡಿನಲ್ಲ, ನನಗ ಹೆಂಗೆಂಗ ಆಗಾಗತ್ತೈತಿ ಗೊತ್ತೇನ?
ಹ್ಯಾಂಗ ಆಗ್ತದ ಶಿವಲೀಲ?
ಓಡ್ ಬಂದು ಗಟ್ಟಿಯಾಗಿ ತಪ್ಕೊಳಂಗ ಅನ್ಸಾಕತ್ತೈತಿ
ನಿನಗ ಹ್ಯಾಂಗ ಅನ್ಸಲಕತ್ತ ಅಂದ ಬಳಕ ನನಗೆ ಯಾಕೆ ಹಂಗ ಆಗ್ಬಾರ್ದು? ನನಗನು ಹಂಗೆ ಅನ್ಸ್ಲತ್ತ.
ನಿನಗೇವ.
ಬಾ ಹೋಗಿ ಒಂದು ಬೀಳಿ ಗಿಜ್ಜಿ ಗಿರಿ ಗಿರಿ.
ಹಾ, ಹಂಗಾದ್ರ ಮತ್ತೆ ಇದೆ ಹುರುಪ್ನಾಗ ಹೊಟ್ಟಿ.
ದುದನಿಯ ಪೀಸ ನೀ ಬಾಳ ನೈಸ, ಜವಳಿಗೆ ಹುಡುಗರು ಕೊಡ್ತಾರ ಕಿಸ. ಚಲಿವಿನ ಚಿತ್ತಾರ ನಾವು ಹೋಗೋಣ ಎಚ್ಚರ.
ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ದುನಿಯ ಪೀಸ ನೀ ಬಾಳ ನೈಸ. ಮನೆಯೊಳಗ ನಿಂತ ಕೈಯನ್ನ ಮಾಡತಿ, ಮನೆಯೊಳಗ ನಿಂತ ಕೈಯನ್ನ ಮಾಡತಿ, ಮನೆಯೊಳಗ ಯಾರಿಲ್ಲ ಬಾಬಾನತೆ. ಮನೆಯೊಳಗ ನಿಂತ ಕೈಯನ್ನ ಮಾಡತಿ, ಮನೆಯೊಳಗ ನಿಂತ ಕೈಯನ್ನ ಮಾಡತಿ, ಮನೆಯೊಳಗ ಯಾರಿಲ್ಲ ಬಾಬಾನತೆ. ತಿಕ್ಲಿ ತಿಕ್ಲಿ ನಮ್ಮೂರ ಹೊಸಲಿ, ತಿಕ್ಲಿ ತಿಕ್ಲಿ ನಮ್ಮೂರ ಹೊಸಲಿ, ಜಾತ್ರೆಗೆ ಬಾರ ಕೊಡ್ತೀನಿ ತಿಕ್ಲಿ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ.
ಮಲ್ಲೇಶಿ, ಅಲ್ಲಿ ನೋಡು, ಪೆಪ್ಸಿ ಮಾರು ಗುರು ಬರಾಕತ್ತಾನ. ಆದ್ರೂ ಅವಂದು ಭಾಳ ಅಂದ್ರೆ ಭಾಳ ಚಂದ ಐತ್ ನೋಡು.
ಏ ಏನದ ಚಂದ ಇರೋದು?
ಆ ಬರ್ರಿ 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 ಬರ್ರಿ.
ಅದ ರೀ, ಅದ ಅದ ಅವಂದು ಪೆಪ್ಸಿ ಭಾಳ ಚಂದ ಐತ.
ಪೆಪ್ಸಿ ಪೆಪ್ಸಿ ಬರೇ ಒಂದ್ ರೂಪಾಯಿದಾಗೆ ತಣ್ಣಗ್ ಮಾಡ್ತದ ನೋಡ್ರಿ ನನ್ನ ಪೆಪ್ಸಿ. ಬಾಳ ಇವ್ರು ಬಾಳ ಇಟ್ಟತನ ಕುಣದಾಡಿ ಬಾಳ ಹೈರಾಣ ಆಗ್ಯಾರ, ಎಲ್ಲೆಲ್ಲಿ ಉರ್ಲಿಗತ್ತದ ಯಾರಿಗ್ ಗೊತ್ತು. ಸುಮ್ಮ ನಂದು ಒಂದ್ ಪೆಪ್ಸಿ ಕೊಟ್ರ ತಣ್ಣಗೆ ಆಗಬೇಕು ನೋಡ್ರಿ.
ತಾನು ಮೊದಲ ಪೆಪ್ಸಿ ತಣ್ಣಗಿಲ್ಲ, ಹೀಟ್ ಮೇಲೆ ಹೀಟ್ ಆಗಿ ಹೋಗೈತಿ. ನಿಂದ ಪೆಪ್ಸಿ ತಣ್ಣಗ್ ಮಾಡಕ್ ಬಂದನತ್ತೀವಿ.
ಅರೆ ಕೈಯಾಗಾರ ಹಿಡಿದು ನೋಡ್ರಲ್ಲ ಹೆಂಗದ ಈ ಸದ್ದ ತಣ್ಣಗ ಪೆಪ್ಸಿ ಕೊಡೋಣ ಹೇಳ್ರಿ ಹಿಂದ್ರಗಡೆ.
ಯಾಕೊಲೆ ಮಗನ ಗುರಿಯ ಪೆಪ್ಸಿ ಮಾರ ನೆವ ಮಾಡಿ ಬಂದು ಕಿಸಿದ್ರ ನಮ್ಮ ಪಿ ಸಿ ನಾನು ಪಿ ಪಿ ಇಲ್ಲ ಪಿ ಹುಡುಗಿ ಲೈನ್ ಹೊಡ್ಯಾಕ ಬಂದ್ಯಾರ ಅವ ಮಗನ ಹ್ಯಾಂಗ ಕಾಣತ್ ನಿನ್ನ ಕಣ್ಣಿಗೆ?
ಏನು ಅದು ನಿನ್ನ ಹುಡುಗಿ?
ಹಾ.
ಹಳೆ ಹುಚ್ಚ ಮಾ, ನೀನು ಇದ್ದಿದ್ದಲ್ಲ.
ಹಾ.
ನಾವಿಬ್ರು ಏನೆಲ್ಲ ಮಾಡಿದವ್ ನಿನಗೆ ಏನ ಗೊತ್ತದ?
ಏನೇನು ಮಾಡ್ರಿ?
ಅದೇ ಹಂಗೆ ಹೇಳಕ ಬರ್ತದ ನಿನ್ನ ಮುಂದೆ, ಮತ್ತೆ ನಿನಗೆ ಎಲ್ಲೆಲ್ಲಿ ಉರಿತದೋ ಗೊತ್ತಾಗಲ್ಲ.
ಏ ಹೇಳ್ರಿ ಹೇಳ್ರಿ.
ನನಗ ನಿನಗೆ ಜಗಳ ಹಚ್ಚಿಡ್ತಾನವ ಹೇಳ್ನೆ ಬ್ಯಾಡ.
ಅಣ್ಣ ಹೋದಾರ ತಮ್ಮ ಸಿಗತಾನ ಡೌಟನ್ನ ಪಡಬ್ಯಾಡ್ರೋ, ಲವ್ ಮಾಡಂಗ ಮಾಡಿ ಲವ್ ಮಾಡಂಗ ಮಾಡಿ. ಏ ಅಣ್ಣ ಹೋದಾರ ತಮ್ಮ ಸಿಗತಾನ ಡೌಟನ್ನ ಪಡಬ್ಯಾಡ್ರೋ, ಲವ್ ಮಾಡಂಗ ಮಾಡಿ ಲವ್ ಮಾಡಂಗ ಮಾಡಿ.
ಅಕ್ಕ ಹೋದರ ತಂಗಿ ಸಿಗುತ್ತಾಳ ಡೌಟನ ಪಡಬ್ಯಾರೋ ಲವ್ ಮಾಡಂಗ ಮಾಡ್ರಿ. ಅಕ್ಕ ಹೋದರ ತಂಗಿ ಸಿಗುತ್ತಾಳ ಡೌಟನ ಪಡಬ್ಯಾರೋ ಲವ್ ಮಾಡಂಗ ಮಾಡ್ರಿ.
ಅಯ್ಯ ಇದು
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ಅರ್ಥವ ಕೂದಲ, ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಇವಳ ಮನೆಯ ಬಾಗಿಲ.
ಯಪ್ಪ ಒಂದ್ ರೂಪಾಯಿ ವಾಟಿಕ ಪಾಟಿಕ ಹಚ್ಚಂಗಿಲ್ಲ ಹೇಳಣ.
ಯಾಕ
ವಾಟಿಕ ಆತು ವಾಟಿಕ.
ಬ್ಯಾಡ ಬಿಡು ಹಾಗಿತ್ತಂದ್ರ.
ಅವಂದು ನೀ ಯಾವಾಗ ನೋಡಿ?
ಅಯ್ಯೋ ಮೊನ್ನೆ ಅವ ಪೆಪ್ಸಿ ತಗಾಕಂತ ಬಂದಿದ್ನಲ್ಲ, ಅವಂದು ನಾ ಬಾಯಾಗ ಇಟ್ಕೊಂಡಪ್ಪ.
ಹಾ.
ಬಾಯಾಗ ಇಟ್ಕೊಂಡ ತಕ್ಷಣ ಒಂಥರ ಆಗಾಕತ್ತಿತ್ತು. ನೀನು ಒಂದ್ಸಲ ಇಟ್ಕೊಂಡ್ ನೋಡ, ಒಂದು ಗೊತ್ತಾಗ್ತೈತಿ.
ಏ ನಾ ಏನ್ ಇಟ್ಕೊಳಂಗಿಲ್ಲ, ಇಟ್ಕೊಳಂಗಿದ್ರೆ ನೀನೇ ಇಟ್ಕೋ.
ಏ ಒಂದ್ಸಲ ಇಟ್ಕೊಂಡಿನ ಹೇಳ ಹೇಳ
ಏ ಬ್ಯಾಡ ಬ್ಯಾಡ ನೀನೇ ಇಟ್ಕೋ.
ತೋ ಹಿಡಿ ಕುಳ್ಳಿ.
ತಾ ಸರಿ. ಓಯ್ ಸರಿ, ಇದು ಕೆಲ್ಸಕ್ಕೆ ಬರ್ಲಾರ್ದೈತಿ ತಾಯಿ ಇದು.
ಏ ಗುರು, ಈಕಿಗೆ ನಾ ಮದಿ ಆಗಾಮಿದ್ದ ಮಗಲ ನೀ ಮೊದಲು ಹೋತ್ಯಾ ಇಲ್ಲಿಂದ?
ಹ ಏನು ನೀ ಮದಿ ಆಗವಿದ್ದಿ?
ಹಾ.
ಹುಚ್ಚ ಮೊನ್ನೆ ಹೇಳಾಕಿ ನನಗ ಮದಿ ಆಗ್ತೀನಂತೇಳಿ ಮಾತು ಕೊಟ್ಟಳ ಆಕಿ, ನಿನ್ನ ಹೆಣ್ತಂಗ ಆಗ್ತಾಳ ಮರ. ಏನ್ರ ಮಾತಾಡ್ತಲ್ ನೀ
ಅಯ್ಯಯ್ಯಯ್ಯ, ಇಬ್ರು ಹುಡುಗಿಯರ ಸಂಬಂಧ ಯಾಕೆ ಈ ನಮ್ಮನೆ ಕಚ್ಚಾಡಾಕತ್ತೀರಿ? ಇಬ್ರು ಒಂದೊಂದ್ ತಗೋರಿ, ಎರಡು ಅದಾವು.
ಹಿಂಗತಿ?
ಕೈ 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 ಕೈ.
ಆಯ್ತು ಬೀಳ್ಳಿ ಅಂದ್ರ.
ನಾಚಬೇಡ ನಾರಿ ನನ್ನ ಮಾವ ಬಂದಾನ, ನಾಚಬೇಡ ನಾರಿ ಜವಳಗಿ ಮಾವ ಬಂದಾನ. ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದ ಬಾರ, ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದ ಬಾರ. ನಾಚಬೇಡ ನಾರಿ ನಿಮ್ಮ ಮಾವ ಬಂದಾನ, ನಾಚಬೇಡ ನಾರಿ ನಿಮ್ಮ ಮಾವ ಬಂದಾನ. ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದ ಬಾರ, ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದ ಬಾರ.
ಏ ಹುಡುಗಿ
ಏನೇನು
ಜುಮ್ಕಿ ತಂದಿನಿ
ಚೈನಾ ತಂದಿನಿ ಬಾರ,
ಒಂದರ ಹೇಳ್ರ ಮರ, ಯಾವ ಜುಮ್ಕಿ ಅತ್ತ ನಿನ್ನ ಚೈನ್ ಹತ್ತಿ ಏನ್ ಕೊಡ್ಲಿ?
ಚೈನಾ ತಂದಿನಿ ಬಾರ, ಶನಿವಾರ
ಏ ಸನಿ ಅಷ್ಟ ಅಲ್ಲ, ಅದೇ ಪುರ್ಸತ್ ಕೊಟ್ರೆ ಲಿಂಗದ ಮೇಲೆ ಹಾರಿ ಚಿಗದ್
ಕಾಂತಾರ, ನಿನ್ನ ಒಂಟಗಾಲ ತಾರ,
ಇವನಿಗೆ ಬ್ಯಾಡನ
ನಿನ್ನ ಕುಂಟಗಾಲ ತಾರ,
ಸಪ್ಪನ್ ಬ್ಯಾಳಿ.
ನಿನ್ನ ಒಂಟಗಾಲ ತಾರ. ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದಿದ್ದಾರ, ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದಿದ್ದಾರ. ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ. ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದಿದ್ದಾರ, ನಾಚಬೇಡ ನಿನ್ನ ಬಾರ.
ಏ ಹುಡುಗಿ ಬಳಿಯ ತಂದಿನಿ ಬಾರ,
ಹಾ ಎಲ್ಲೈತಿ
ಶನಿವಾರ
ನಿನ್ನ ಮಂಡಗೈಯ ತಾರ.
ಎಲ್ಲೈತಿ
ಬಳಿಯ ತಂದಿನಿ ಬಾರ.
ಎಲ್ಲೈತಿ ಅದನ್ನ ಹೇಳ ಮೊದಲು, ಎಲ್ಲೈತಿ?
ಇಲ್ಲೇ ಐತಲ್ಲ, ಆಗಲೇ ಹಾಕಿ ನಮ್ಮ ಅಲ್ಲೇ ಒಳಗೆ ಹಾಕ.
ಜಾತ್ರೆ, ನಾಳೆ ಜಾತ್ರೆ ಕೊಡ್ತೀನಿ.
ಏನ್ ಅಡ್ವಾನ್ಸ್ ಕೊಟ್ಟಿನಿ.
ನಿನ್ನ ಮಂಕ ಕೈಯ ತಾರ.
ಬೇಡ ಬೇಡ ಹುಡುಗಿ ಕುಡ್ಸು ತಂದಿನ ಬಾರ, ಬೇಡ ಬೇಡ ಹುಡುಗಿ ಕುಡ್ಸು ತಂದಿನ ಬಾರ.
ಪೇಟಿ ಮಾಸ್ತರ ದಮ್ರಿ, ಇದು ಯಾಕೋ ಹಿಂಗಾದ್ರ ಸರಿಯಾಗಂಗ ಕಾಣಿಸಲ್ಲ ಗುರು.
ಅವ್ವ ಹಾ
ಇದಕ್ಕ ಒಂದು ಕೆಲಸ ಮಾಡಾನು,
ಏನ್ ಮಾಡೋಣ?
ಏನು
ಇದಕ್ಕ ಕಡ ಸೀಳಿ ಬಿಡಾನು,
ಯವ್ವ
ಹಾ,
ಅರ್ಧ ನೀತು ಅರ್ಧ ನನಗೆ ಕೊಟ್ಟು ಬಿಡು.
ಹಾಂಗ ಬ್ಯಾಡ ಗುರು, ಹಾಂಗ ಮಾಡಿದ್ರೆ ನಮಗೆ ಲಾಸ್ ಆಗ್ತದ. ಇದು ಏನಾದಲ್ಲ, ಇದಕ್ಕೆ ಇಲ್ಲೇ ನಟ್ ನಡುವು ಕಟ್ಟು ಮಾಡೋಣ.
ಹೆಂಗಾಗತ್ತದಪ್ಪ? ಹಾ ಹಾ
ಮ್ಯಾಗಿಂದ ಏನದ ಅದಿಟ್ಟು ನೀತು, ಮತ್ತು ತೆಳಗಿಂದ ಏನದ ಅದಿಟ್ಟು ನನಗೆ ಕೊಟ್ಟು ಬಿಡು.
ಪೇಟಿ ಮಾಸ್ತರ ಹ್ಯಾಂಗ ಹುಡ್ಯಾನ ನೋಡ್ರಿ ಗತ್ತ, ಮ್ಯಾಗಿಂದ ನನಗೆ ಕೊಟ್ಟು ತೆಳಗಿಂದ ಹತ್ತು ಸಲ ಮಾಲ ಹೊಡಿಬೇಕತ್ತನ. ಬಾಬಾ ಇದೇನು ಬೇಡ, ಒಂದು ಕೆಲಸ ಮಾಡು, ನೀ ಮದಿ ಆತಂತೇಳಿ ಭಾಳ ಓಡಾಡ್ಲಕತ್ತಿದಿ, ಮದಿ ಆಗ ಸುಮ್ಮ.
ಹಾ ಹಾ ಹಾ
ಈಕಿಗೆ ಏನೇನು ಹತ್ತವಲ್ಲ, ಲಿಪ್ಟಿಕ, ಸ್ನೋ ಪೌಡರ್, ಹೊಟ್ಟಿಗ ಬಟ್ಟಿಗೆ ಎಲ್ಲ ನೀ ಕೊಡು, ಹಗಲೆತ್ತೆಲ್ಲ ನಿನ್ನ ಬಲಿ ಇಟ್ಟುಗ.
ಹಾ ಹಾ
ಹ್ಯಾಂಗ ರಾತ್ರಿ ಆಗ್ತದಲ್ಲ ನನ್ನ ಕಡೆ ಹತುಡಿ ಬಿಡು ಸಾಕು, ಅಷ್ಟೇ ನನ್ನ ಕೆಲಸ.
ಹಾ ಹೌದರೆ ಹುಲಿ ಮಗನ. ನೋಡ್ರಿ ಮಗ ಹ್ಯಾಂಗ ಹೊಡ್ಯಾನ ಆಟ. ಹಗಲತ್ತ ಎಲ್ಲ ನನ್ನ ಬಲತ್ತ, ರಾತ್ರಿ ಅವನ ಬಲತ್ತ, ಎರಡನೇ ನಿನ್ನ ಬಲೆ ಇಟ್ರೋ ಮಗನ. ನಾ ಕೌದಿತ್ತು ಹನುಮಂದಿರ ಕೂಡ ಹೋಗಿ ಮುಕ್ಕೋತೀನಿ.
ಹಿಂಗತಿ
ಏನ್ ಆಟ ಹಚ್ಚಿದೆ ಮಗನ, ಹೋಗ್ತೀನಿ ಇಲ್ಲಿಂದ ಪೈಲ.
ಅಯ್ಯ ಹಾ ಮಾಡ್ಬೇಡ ನೋಡ್.
ನಡಿ ಮಗನ.
ಅಯ್ಯಯ್ಯೋ ಮಲ್ಲೇಶಿ, ಏಯ್ ಬರಾಕತ್ತಾನ ಅಲ್ಲ, ಹೆದರಿಕೆ ಭಾಳ ಆಗಾಕತ್ತೈತಿ. ಈಗ ಹೆಂಗ್ ಮಾಡೋದು ಅದು ಹೇಳ ಮೊದಲು. ಅವ ಬಂದ
ನಿಮ್ಮ ಹಬ್ಬ ಬಂದು ಹ್ಯಾಂಗ ಮಾಡೋಣ ಶಿವಲಿಲ್ಲ ಈಗ?
ಈಗ ಏನಿಲ್ಲ, ನಾನು ನೀನು ಗಟ್ಟಿಯಾಗಿ ತಪ್ಕೊಳ್ಳೋನು.
ಹಾ
ನಮ್ಮ ಅಪ್ಪನ ಕಣ್ಣಿಗೆ ಒಬ್ಬರ ಕಾಣ್ಬೇಕು, ಆ ರೀತಿ ತಪ್ಕೋಬೇಕು ನೀ.
ಏ ಬಾಲ, ನೀ ಹ್ಯಾಂಗ ಹಿಡಿತಿ ಹ್ಯಾಂಗ ಹಿಡ್ಕೋತಿ ಬಾ ನೀ ಈ ಕಡೆ.
ಆ ಬಾ, ಇದ ಚಾನ್ಸ್ ಸಿಕ್ಕಿದ್ ಬಗಲಾ ಕುಂದ್ರ ನೀ ಬಂದು.
ಅಡಿಗ ಎಲ್ಲಿ ಕೂತಿದೆ? ಅಜ್ಜ ಅಜ್ಜ, ಇವ ಇವ ನಾಯವ ಅನ್ಬೇಕ ಯಾನ ಅನ್ಬೇಕತ್ತ? ಈ ನಿಮ್ಮ ಅವ್ನ ಹಿಂಗೆ ಟಕ್ಕಿ ಹೊಳ್ಕೊಂಡು ನಿಂದ್ರಿ ಬೇಡ್ರಿ ಅವು. ನನ್ನ ಹ್ಯಾಂತ ನನಗೆ ನೆನಪಿಗೆ ಬರ್ತಾಳ್ರಿ ಅವು ಮಕ್ಕಳ್ರಿ. ಹೌದು, ನನ್ನ ಮಗಳು ಸಾಲಿಗೆ ಹೋಗ್ತೀನಂತ ಹೇಳಿ ಎಲ್ಲಿ ಹಲ್ಕಟ್ ಮಗನ ಸಂಗ ಟ್ಯಾಕ್ ಹೊಡ್ಕೊಂಡು ನಿಂತಾಳೆ ಯಾರಿಗೆ ಗೊತ್ತಾ? ಹೌದು, ಇಲ್ಲಿ ಯಾರು ನಿಂತಾವ ಯಾರು ಇರ್ಬೋದತ್ತ? ಜರ ನೋಡಿನೇ ಬಿಡ್ತಾ. ಇಲ್ಲ ಏ ನಿನ್ನ ಅವನ್ ಕಬರಿಗಡಿ
ಯಾಕೆ ಬೀಜ ಬಾಯಿಗೆ ಗೊತ್ತಿಲ್ಲ? ಯಾಕಂದ್ರ ಅವ ತಿಳ್ಕೊಂಡಿದ್ದ ಯಾವ್ದೋ ಮಂದಿ ಮನಿ ದೀಪ ಹಾರಾಗತೈತೆ ಅಂತ, ಅವನಿಗೆ ಗೊತ್ತಿಲ್ಲ ತನ್ನ ಮನಿನ ದೀಪ ಹಾರಾಗತೈತೆ ಅಂತೇಳಿ.
ತೂ, ನಿನ್ನ ಅವನ್ ಕಬರಿಗಡಿ.
ಇಂಥ ಹಾದ್ ಬೀದ ಟ್ಯಾಕ್ ಹೊಡ್ಕೊಂಡು ನಿಂದಿರ್ತಿ, ಇದ್ರ ಹಿಂದೆ ಟ್ಯಾಕ್ ಹೊಡ್ಕೊಂಡು ನಿಂದ್ರದು ನನ್ನ ಮಾನರೇ ಉಳಿತದ.
ನಿನ್ನ
ನೀನು ಅವನು ಏನ್ರ ಹುಟ್ಟುದ.
ಅದು ನಿನಗೈತೆನ? ಏಪ್ಪ, ನಿನಗ ಅದಕ್ಕೆ ಹೇಳಿದ್ದೆನ, ಎಷ್ಟು ದಿನ ಅಂತ ನಾನು ಒಬ್ಬಕ್ಕಿರ್ಲಿ, ನೀನು ಲಗುನ ಮದ್ವಿ ಮಾಡಂದ್ರ ಮಾಡ್ಲಿಲ್ಲ, ಅದಕ್ಕ ನಾ ಹಿಂಗ್ ತೆಕ್ಕಿ ಬಡ್ಕೊಂಡು ನಿಂತೆ.
ಏ ಮಮ್ಮ, ಪಾಪ ಆಕಿನೂ ಮದಿ ಮದಿ ಐತೆ ಬಡ್ಕೊಳಗತ್ತಳ, ಅದಕ್ಕೆ ಸುಮ್ ನನಗೆ ಕೊಟ್ಟು ಮದಿ ಮಾಡಿ ಬಿಡೋಲ್ಲ ಹೋಲಿ.
ಹ್ಮ್
ಹೋಗ ಹಲ್ಕಟ್ ಬೇಡ ಹೋಗು, ನಿಮ್ಮಂತ ಹಲ್ಕಟ್ರಿ ನನ್ನ ಮಗಳು ಕೊಡಲ್ಲ. ಅವನು ಅವನು ನನ್ನ ಮಗಳು ಹೆಂಗಲ್ಲ ಮಗಳು,
ಏ ಬಲೆ ಅವನು ನಾ ಯಾರು ಹೇಳೀಗ.
ಮಿಕ್ಕ ಚಿನ್ನದ ಗೊಂಬಿದ್ದಂಗ.
ಹಾ
ಬರೇ ಸ್ಟೇಜ್ ಇಟ್ಟಕ್ಕೆ ಬಿಟ್ರಿ ಈ ಮುಂದೆ ಕೂತವ್ರು ರಾಂಗ್ ಹಚ್ತಾರ ರಾಂಗ. ಒಬ್ಬರಾಗನ ಒಬ್ರು ಒಬ್ಬರಾಗನ ಒಬ್ರು ಮಾತು ಹೇಳಕ್ಕ ಮಾತ ಮಗನ ಏನಾರ ತಿಳಿದಿದಿ. ನಿಮ್ಮಂತ ಹಲ್ಕಟ್ರಿ ನನ್ನ ಮಗಳು ಕೊಡಲ್ಲ. ಏನಿದ್ರು ಶ್ರೀಮಂತರಿಗೆ ಕೊಟ್ಟು ಮನಿ ಮಾಡ್ತ ಮಗನ.
ಮಮ್ಮ, ನೀ ಯಾರಿಗಾರ ಕೊಡು ಖರೆ ಅಂದ್ರ ನಾವು ಈಗ ಹೇಳ್ತಾನೆ ಎಲ್ಲ ಮುಗಿಸ್ಕೊಂಡೆ ಬಂದಿದ್ದೆವು. ಇಲ್ಲ ನೋಡು ಮಾತ್ರ ನೀ ಬಾ ಹರಣಕ್ಕೆ ಬೀಳ್ತಿ. ಇನ್ನೇನು ನಾ ತಾಳಿ ಕಟ್ಟದ ಒಂದೇ ಉಳ್ದದ, ವಿಚಾರ ಮಾಡು.
ನಡಿ, ಹಿಂದೆ ಎಣ್ಣೆ ಅದ ತಕ್ಕಂತ.
ಏ ನಿಂದ ಅವನು ಖಬರ್ಗಡಿ ಅವ ಎಲ್ಲ ಮಾಡಿ ಮುಗಿಸಾನ ಅಲ್ಲಗತ್ತಾನ. ಎಲ್ಲಿ ಐದೆ ಅಂತ ತುರ್ಕ್ಯಾನ ಅವ ನಿನ್ನ ಅವನಿಂದು
ಅವ ಏನೂ ಮಾಡಿಲ್ಲ, ಇಟ್ಟು ಮಂದ್ಯಾಗ ಮಾಡೋ ಧೈರ್ಯ ಈ ನನ್ನ ಮಕ್ಕಳಿಗೈತ? ಏ ಹೇ, ಏನು ಅಂದ್ರೆ ಏನು ಮಾಡಿಲ್ಲ ಅವರು.
ತೂ ನಿನ್ನ ಅವನ. ನಾ ಬರಕ್ಕಿಂತ ಮೊದಲ ಎರಡು ಮಂದಿ ಒಬ್ಬರಿಗೊಬ್ರು ಸಿಗಿಸ್ಕೊಂಡು ನಿಂತಿದ್ರಿ. ಮತ್ತೆ ಮ್ಯಾಗ ಹೇಳ್ತಾಳೆ ಏನು ಮಾಡ್ಲತ್ತೇಳಿ. ನಿನ್ನವು ನಿಂದ್ರಾದ ನಿಂತಿದಿ ನಿಂದ್ರು, ನಮ್ಮ ಶ್ರೀಮಂತರ ಮದುವೆ ಅದ ಅಕ್ಕಿ ಕಾಳು ಹಾಕಿ ಹೋಗೋಣಂತ.
ಅಪ್ಪ, ಬರೇ ಅವ್ರದ್ದು ಇವ್ರದ್ದು ಲಗ್ನ ಮಾಡತ್ತಿ, ನಂದ್ ಯಾವಾಗ ಮಾಡ್ತಿ?
ಓಯವ್ವ ನಿಂದ ಬೇಡವ ಮಗಳ.
ಅವಸರ ಐತಿ ಅವ್ರಿಗೆ ಲಗ್ನ ಆಗೋದು.
ಸ್ವಾಮಿ, ಓ ಹಂಡು ಸ್ವಾಮಿಗಳು,
ಬಂದ್ರ ಬಂದವ್ರಿ ಬಂದವ್ರಿ
ಎಷ್ಟು ತಡ ರೀ ಅಪ್ಪ.
ಅಪ್ಪ ಯಾನ ಮಾಡ್
ಅವನು ಅವನವನು ಮದಮಕ್ಕಳು ಹತ್ತಿ ಬೆದಿಗೆ ಬಂದು ಚಿತ್ತಿ ಬೆದ್ಯಾಗ ಬೆದಿಗೆ ಬಂದು ಕೂತಾಗ ಕೂತಾರ.
ಯಾಕ್ರ ಭಾಳ ಚಿಂತೆ ಮಾಡ್ಲತ್ತಾರ ಏನ್ರಿ?
ನೀ ಎಷ್ಟು ಲೇಟ್ ಮಾಡ್ಲಾಕತ್ತೀರಿ ಅಪ್ಪಗಳ?
ಇಲ್ರಿ ಅಪ್ಪ, ಒಂಜರ ಯಾನು ಮಾಡ್ತೀರಿ, ಎಲ್ಲ ಹಾದಿ ಗೀದಿ ಖಡ್ಡ ಬಿದ್ದು ಒಂಜರ ಲೇಟ್ ಐತ್ರಿ, ಗಾಡಿ ಒಂಜರ ಸಿಗಲಿಲ್ರಿ.
ಹಿಂಗ್ರಿ ತಿಕ್ಕದ ಹಂಗಿತ್ತಂದ್ರೆ ನಿಮ್ಮದೆಲ್ಲ ಮುಂದುವರ್ಸ್ರಿ ಅಂದ್ರ.
ಹ್ಞೂ ರೀ,
ಸ್ವಾಮ್ಯಾರ, ಏಟ್ ಮಂದಿ ಲಗ್ನ ಮಾಡ್ರಿ ಜೀವನದಾಗ?
ನಾ ರೀ ನಾ ಲಗ್ನ ಮಾಡ್ದವ್ರದ್ರಿ.
ಹ್ಞೂ ರೀ, ಹ್ಞೂ ರೀ, ಎಲ್ಲ ಹರ್ಕೊಂಡು ಹೋಗ್ಯಾವನ್ರಿ?
ಇದು ಮಾತು ಮಾತ್ರ ಶಂಬರ್ ಟಕ್ಕೆ ರೀ.
ಅದು ಆಗ್ಲಿ ಬಿಡ್ರಿ, ಎಲ್ಲಾರ್ದು ಲಗ್ನ ಮಾಡ್ರಿ, ನಿಮ್ ಪೂಜೆ ಆಗೈತಿಲ್ಲ?
ಹ್ಞೂ ರೀ, ನಮ್ಮದ್ರಿ.
ಹ್ಞೂ ರೀ.
ಏನು ಮಾತಾಡ್ತೀರಿ, ಹಾದಿಗೊಂದು ಬೀದಿಗೊಂದು ಇಡೀ ಸುತ್ತ ಹಳ್ಳಿಗೆ ಹೆಸರ.
ಅಬ್ಬ
ಬೇಕಾದ್ರೆ ನಾ ಸುಳ್ಳು ಹೇಳಿದ್ರೆ ನಿಮ್ಮ ಅಪ್ಪ ಕೇಳ್ರಿ. ಸೊಲ್ಲಾಪುರ ಇದು ಬಿಜಾಪುರ ದರ್ಗಾ ಜೇಲ್ ಹಿಡಿದು ನಮ್ಮದು ಪುಣ್ಯದ ಎರವಡತನ ನಮ್ಮ ಹವಾದ್ರಿ.
ಹವಾ ಅಲ್ಲ ಅಂದ್ರೆ ಎಲ್ಲ ಇವು ಇಟ್ರಿ ಏನ್ ಎಲ್ಲ ಕಡೆ ಒಂದೊಂದು?
ಕೇಳ್ತೀರೇನ್ರಿ ಏನ?
ಏ ನಿನ್ನ ಅವನ ಅವನ ಮೆರವಣಿಗೆ ಭಾಳ ಆಗ್ಯದ.
ನಂದೊಂದು ಮಾಡತ್ ಹೇಳು.
ನಿನ್ನ ಮೆರವಣಿಗೆ ಹೆಂಗ ನಾ ಖಾಡ್ಯಾನ ಮಾಡ ಹೇಳು. ಅಪ್ಪಗಳ ನೀವು ಮುಗಿಸ್ರಿ.
ಮುಗಿಸನ್ರಿ.
ಈಗ ಮಂತ್ರಾಗಿಂತ್ರ ನಾವು ಬಾಯಿಲಿ ಅಂದವಲ್ರಿ, ಮಕ್ಕಳು ದೌಡಾಗಲ್ರಿ.
ಹ್ಮ್
ನಾವು ಏನ್ ಇದ್ರು ಬಿ ಆನ್ಲೈನ್ ಮಂತ್ರ ರೀ.
ಹಿಂದಿಂದ ಅದಾನ್ರಿ.
ದೌಡ ಮೂರು ತಿಂಗಳದಾಗ ಡೆಲಿವರಿ ನೀರು ನೋಡ್ರಿ.
ಓ ಏನ್ ಮಾತಾಡ್ತೀರಿ ಸ್ವಾಮಿಗಳ?
ಹ್ಞೂ ರೀ,
ಡಿ ಜೆ ಹಚ್ಚಿದ್ರು ಮಕ್ಕಳಾತವ, ಡಿ ಜೆ ಹಚ್ಚಲಿಕ್ಕೂ ಮಕ್ಕಳಾತವ. ಮದ್ವೆ ಆದ್ರೆ ಮಕ್ಳು ಹಡಿಬೇಕೇನು ರೂಲ್ಸ್ ಇಲ್ಲ.
ಬರೋಬರ ಅಲ್ರಿ
ನಮ್ಮಪ್ಪ ಹಂಗ ಹಡ್ದಾನ ನನಗ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋಬರ್ ಬಿಡ್ದಾರ, ಅದೇನು ಸಂಬಂಧ ಇಲ್ಲ, ಹಂಗೆ ಹಾಕಿದ್ರು ನಡೀತದ್ರಿ.
ಹೌದಿಲ್ಲಪ್ಪ, ನನಗ ನೀ ಹಂಗ ಹಡ್ದಿ? ಹ್ಮ್.
ಬೀಗರ. ನಿಮ್ಮ ಮಗಳು ಏನಂದಳು ಕೇಳಿದ್ರಿ, ನಮ್ಮ ಅಪ್ಪ ಹಂಗೆ ಹಡ್ದ ನನಗಂದಳ್ರಿ ಆಕಿ.
ಯಾನಂದಲ್ರಿ? ಬರೋಬರ ಅದ. ಆಕಿ ಎಲ್ಲಿ ಹೊಟ್ಟಾಳ? ತೆವ್ರಾಗ ಹುಟ್ಟಾಳ, ತೆವ್ರಾಗ. ಮದುಮಕ್ಕಳು ನಿಮ್ಮದು ಅವ್ರಿಗೆ ಹಾಕೋರಿ, ಅವ್ರದ್ದು ನಿಮ್ಮದು ಹಾಕೋತಾರ ಹೂವಿನಾರ.
ಕೊಡ್ಲೇನ್ರಿ ನಾ?
ಹೋರಿ ಹೋರಿ ಸ್ವಾಮಿಗಳ ತಾಳಿ ಕೊಡ್ರಿ, ಹಾರ ಹಾಕ್ತಾರ್ರಿ, ಹಾರ ಹಾಕ್ರಿ ಪೈಲ.
ಅಯ್ಯ, ಎಲ್ಲ ಕೆಲಸ ನೀನೇ ಮಾಡತ್ತಲ್ಲ, ಅವ ಎದಕ್ ಬಂದ? ಸುಮ್ ಕುಂದ್ರು.
ಸ್ವಾಮಿಗಳಿಗೆ ಗೈಡೆನ್ಸ್ ಕೊಡ್ಬೇಕಾಗ್ತದ ನಿನ್ನ ಅವನ. ಇವರು ಪಕ್ಕ ಸ್ವಾಮಿ ಅಲ್ಲಿ ಇವರು ಸಲ್ಟ್ ಬಿಟ್ರೆ ಅರ್ಧ ಮತದಾನ ಕಾರ್ಡ್ ಇವ್ರ ಮನೆಗೆ ಹೊಣ್ತಾವ. ನೀವು ಏನ್ ಕೂನವ್?
ಅಂದ್ರ ನಿತ್ಯಾನಂದ ಸ್ವಾಮಿ ಹಂಗದ ನೀವು.
ನಿತ್ಯಾನಂದ ಸ್ವಾಮಿಗಳದ್ದು ಮೇನ್ ಗುರುಗಳೇ ಇವರು.
ಮಾವರ ಭಾಳ ದಂಡದ್ರಿ, ಒಂದ್ ಜರ ತೋರಿ ಅಕ್ಷತೆ ಕಾಳು.
ಸ್ವಾಮಿಗಳ ಮಂತ್ರ ಹತ್ತಿರಿ ನಮಗೆ ಅನುವತ್ತಿರಿ ಅಪ್ಪ.
ತದೇವ ಲಗ್ನಂ ಸುಂದಿಂತು ದೇವ ತಾರಬಲಂತು ದೇವ ಚಂದ್ರಬಲಂತು ದೇವ ವಿದ್ಯಾಬಲಂತು ದೇವ ಶುಭಮಂಗಲ.
ಏನ್ ಬೇಕ್ರಿ ಮತ್ತ?
ಶಿವಲೀಲ ಮದಿ ಅಂತರೂ ಮಾಡಿದ್ರು, ನಮಗ ಮಾತ್ರ ದಕ್ಷಿಣ ಬೇಕೇಲ?
ಆ ಹ್ಮ್ ಕೊಡೋನ್ ತಾಡ್ರಿ ಒಂಚೂರು, ಹೆಸರು ಕೇಳೋನವ್ರದ್ದು ಸರಿ ಒಂಚೂರು ಬರ್ರಿ ಅವರಿ,
ಹಾ, ಅದರ ಬೇಕೇಲ್ರಿ.
ಮದುವೆ
ಬರ್ರಿ. ಮೊದಲ ಹೆಸರು ಹೇಳ ಬರ್ರಿ. ಏ ದೊಡ್ಡವರು ಸಣ್ಣವ್ರು ಯಾರೊಬ್ರು ಬರ್ರಿ.
ಹಿರಿಯ ಹಿರಿಯರು ಬರ್ರಿ, ಹೆಸರು ಹೇಳ್ರಿ, ಅರ್ಥ ಕೇಳ್ರಿ ಅವ.
ನಕ್ಷತ್ರದ ಬೆಳಕಿನಲ್ಲಿ ಕುಳಿತು ಅಕ್ಷರ ಬರೀತಾರೆ ಮಹಾಂತೇಶ್.
ಅಂದ್ರ ನಾವು ಬಲ ಟೀಕೆ ಹೇಳ, ನೀವಿಟ್ಟು ಬರ್ರಿ, ಚಂದ ಹೇಳ್ರಿ.
ಈ
नवीन नवीन जीवनाचा नवीन नवीन गाणे.
ಬಪ್ಪರ ಹುಲಿ
प्रेमाचं नाव घेतो, ती माझी राणी, मी त्याचा राजा.
ಬೌದ ಹುಲಿ ಮಗನ.
ಇನ್ನ ಎರಡು ತಾಸಪ್ಪ ನೀ ರಾಜ, ಆಮೇಲೆ ರಾಜ ಬರ್ರಿ.
ಹ್ಮ್ ಹ್ಮ್ ಇವ್ರದ್ದು ಬೇರೆ ಅದು ಹೇಳ ಮಗಳ.
ಹಸಿ ಶೇಂಗಾ.
ಹೌದಾ?
ಹೊಸ ಟೇಂಗ್ ಹೊಸ ಟಾಂಗ.
ಅಪ್ಪರ ಹುಲಿ.
ಟಾಂಗದ ಕೂತು ಟಾಟಾ ಮಾಡ್ತಾಳ ಕವಿತಾ.
ಟಾಟಾ ಮಾಡಿನೇ ಹೋಗಕ್ಕೆ.
ಯಪ್ಪ, ಈಗ ಟಾಟಾ ಮಾಡ್ತಾವ ಮುಂದೆ ಊಟ ಕೊಡ್ತಾವ.
ಅಕ್ಕಿ ಯಾಕೆ ಕೊಡ್ತಾಳ ಊಟ?
ಬರ್ರಿ
ಬರ್ರಿ ಅವರ ನೀವು.
ನೀವು ಟಾಟಾ ಮಾಡ್ರಿ ಅವ್ರಿಗೆ.
कागज है मेरे पास, कलम है मेरे पास, कागज है मेरे पास, कलम है मेरे पास, लिखूं तो क्या लिखूं, मेरे दिल है महेश के पास।
ಮನ್ಸಿಗೆ ಬಂದಿದ್ದು ಲಿಖೋ, ಹರ್ಯಾತನ ಲಿಖೋ ಇವಂದು.
ಏನು ಬರೆಯದ ಬರ್ತಗಿರಿ ಅವನ ಅವನ.
ಆ ಏನಿಲ್ರಿ, ಹರಿದು ಚಿಂದಿ ಆಗ ಮಟ್ಟ ಬರೀಲಪ್ಪ ಅವ್ರು.
ನಾವ್ ಯಾಕೆ ಬೇಡ ನಾನು ಅವ್ರದ್ದು. ಆಯ್ತು ಹೋಗೋಣ ನಡ್ರಿ.
ಮದುವೆಗೆ ಬಂದ ಅನುರಾಗದ ಅನುಬಂಧ, ಏಳು ಎಲ್ಲಿ ಮೊದಲು ಈರದ ಸಂಬಂಧ. ಮದುವೆಗೆ ಬಂದ ಅನುರಾಗದ ಅನುಬಂಧ, ಏಳು ಎಲ್ಲಿ ಮೊದಲು ಈರದ ಸಂಬಂಧ. ಯಾದ ಸತತಾದ ಲೋಕದ ಯಾರ ಲೋಕವಿರಲಿ, ಮನಸುಂಬಂತ ನಗೆ ಚೆಲ್ಲುವಂತ ಮುದ್ದಾದ ಮದುವೆಗೆ ಬಂದ ಅನುರಾಗದ ಅನುಬಂಧ, ಏಳು ಎಲ್ಲಿ ಮೊದಲು ನೀರದ ಸಂಬಂಧ. ಲಲ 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 ಲಲ.